ರೈತರೇ ಗಮನಿಸಿ, ಈ ಕೆಲಸ ಮಾಡದಿದ್ರೆ ಪಿಎಂ ಕಿಸಾನ್ ಯೋಜನೆಯ ಹಣ ನಿಮ್ಮ ಖಾತೆಗೆ ಬರೋದಿಲ್ಲ. ಕೇಂದ್ರ ಸರ್ಕಾರ ರೈತರಿಗಾಗಿ ವಿಶೇಷ ಯೋಜನೆಯನ್ನ ನೀಡ್ತಾ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹೆಸರಿನಲ್ಲಿ ಅನ್ನದಾತರ ಬ್ಯಾಂಕ್ ಖಾತೆಗಳಿಗೆ ಉಚಿತವಾಗಿ ಹಣ ಜಮಾ ಮಾಡಲಾಗ್ತಾ ಇದೆ. ಇದರಿಂದ ಅನೇಕ ರೈತರು ಲಾಭವನ್ನ ಪಡಿತಾ ಇದ್ದಾರೆ. ಮೋದಿ ಸರ್ಕಾರ ಈಗಾಗಲೇ ರೈತರ ಖಾತೆಗೆ ಹದಿನಾರು ಕಂತಿನ ಹಣವನ್ನ ಜಮಾ ಮಾಡಿದೆ. ಅಂದ್ರೆ ಪ್ರತಿ ಕಂತಿಗೆ ರೂಪಾಯಿ ಬ್ಯಾಂಕ್ ಖಾತೆಗೆ ಎರಡು ಸಾವಿರದಂತೆ ರೈತರ ಖಾತೆಗೆ ಈಗಾಗಲೇ ಇಪ್ಪತ್ತಾರು ಸಾವಿರ ರೂಪಾಯಿ ಜಮೆಯಾಗಿದೆ. ಈಗ ರೈತರು ಹದಿನೇಳನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಈ ನಡುವೆ ಇ ಕೆವೈಸಿ ಪರಿಶೀಲನೆ ಮಾಡಿದ ರೈತರು ಪಿಎಂ ಕಿಸಾನ್ ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಅದನ್ನು ಮಾಡಬಹುದು. ಇನ್ನು ಇ ಕೆವೈಸಿ ಮಾಡದ ಎಲ್ಲ ರೈತರು ಅವರು ಶೀಘ್ರದಲ್ಲೇ ಕೆವೈಸಿಯನ್ನು ಮಾಡಿಸಿಕೊಳ್ಬೇಕು. ಪಿಎಂ ಕಿಸಾನ್ ಯೋಜನೆಯಲ್ಲಿ ಹಾಗೆ ಸಿಎಸ್ಸಿ ಮೂಲಕ ಇ ಕೆವೈಸಿ ಮಾಡಬಹುದು. ನೀವು ಇ ಕೆವೈಸಿಯನ್ನು ಮಾಡದಿದ್ರೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳನ್ನ ಕಳೆದುಕೊಳ್ಳಬಹುದು. ಪಿಎಂ ಕಿಸಾನ್ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಇ ಕೆವೈಸಿಯನ್ನು ಮಾಡಬಹುದು. ನೀವು ಈ ಅಪ್ಲಿಕೇಶನ್ ಅನ್ನ ಗೂಗಲ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ನ ಮೂಲಕ ಕೂಡ ಇದನ್ನ ಮಾಡಬಹುದು. ನೀವು ಮೊದಲು ಆಧಾರ್ ಸಂಖ್ಯೆ ಮತ್ತು ಫಲಾನುಭವಿ ಐಡಿಯನ್ನು ನಮೂದಿಸುವ ಮೂಲಕ ಅಪ್ಲಿಕೇಶನ್ಗೆ ಲಾಗಿನ್ ಆಗಬೇಕು. ಈಗ ನೀವು ನಿಮ್ಮ ಮೊಬೈಲ್ ಸಂಖ್ಯೆಗೆ ಸ್ವೀಕರಿಸಿದ ಒ ಟಿ ಪಿಯನ್ನು ನಮೂದಿಸಬೇಕು. ಇದಲ್ಲದೆ ನೀವು ಮುಖ ದೃಢೀಕರಣದ ಮೂಲಕ ನಿಮ್ಮ ಇ ಕೆವೈಸಿಯನ್ನು ಪೂರ್ಣಗೊಳಿಸಬೇಕು. ಒಟ್ಟಿನಲ್ಲಿ ಈ ಕಾರ್ಯವನ್ನ ಆನ್ಲೈನ್ನಲ್ಲಿ ಕೂಡ ಪೂರ್ಣಗೊಳಿಸಬಹುದು. ಆನ್ಲೈನ್ ಮಾಡಲು ಸಾಧ್ಯವಾಗದಿದ್ರೆ ನೀವು ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗಿ ಕೆಲಸ ಮಾಡಬಹುದು. ಜೊತೆಗೆ ಆಧಾರ್ ಕಾರ್ಡ್ ಅನ್ನ ಕೊಂಡೊಯ್ಯಿರಿ. ಅಲ್ಲದೆ ರಿಜಿಸ್ಟರ್ ಮೊಬೈಲ್ ಸಂಖ್ಯೆ ಕೂಡ ಇರಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.